ಅಡೇ ಏ ಇವ ಸಾಲ ಪಾಲ ಹಿಡಿಯಲ್ಲ. ಸಾಕಾಗೈತಿ ಎತ್ತಿನ ಜೋಡಿ, ನನ್ನ ಮಕ್ಕಳ ಜೋಡಿ ಸಾಕು ಸಾಕೈತಿ ಮರ. ಒಟ್ಟು ನನ್ನ ಇಟ್ಟು ಹಳಿದಾದ್ರೂ ನಾನು ದುಡ್ಸೋದು ಬಿಡೋಲಾಗ್ಯಾರ. ಇವು ಕಡದ ಮಕ್ಕಳು ಕಡದ ಸಾಕು ಸಾಕೈತಿ. ಸಾಯ್ಲಕ್ಕ ಆಯ್ಲಿಕ್ರೆ ನಾನು ಏನಪ್ಪ ಎತ್ತ. ಹಾ, ಇವು ಕಡದ ಹಂಗೆ ಕುತ್ತಿಗೆ ಬಂದ ಕುತ್ತಿಗೆ. ಹಾ, ಸಾ ಈ ಮಡಿಕೆ ಎತ್ತೆ ಸಾಕೈತಿ. ನಾ ಕೂಳಿಲ್ಲ ನೀರಿಲ್ಲ ಹೊಟ್ಟಿಗೆ. ಹಾ, ಜನ್ಮ ಗಂಡ ಜನ್ಮಾಗಿ ಹುಟ್ಟಬಾರ್ದು ಅಂದು. ಓ ಹೋ, ನೀರು ಕೊಡ ಬರ್ತಾನೆ ನಿಂದ್ರಿ ಇಲ್ಲೇ. ಸಾಕು ಸಾಕೈತಿ. ಮಕ್ಕಳು ಮಜಾಕ್ ಹುಟ್ಟ್ಯಾವ, ಬರೇ ಮಜಾ ಮಾಡಿ ತೆಗ್ದಂಗ ಐತತ್ರನ. ಸಾಕು ಸಾಕೈತಿ. ಕ್ಯಾಟ್ ಉಡಾಳ್ ಸುಳಿ ಮಗನು. ಎರಡು ಕಾಳು ನೀರು ಇಲ್ಲ, ಇನ್ನ ಹೊಟ್ಟೆ ಕೂಳಿಲ್ಲ. ಏನು ನಮ್ಮ ಹಣಿ ಬರ. ಹೇ, ಸಾಕು ಸಾಕೈತಿ. ಎಗಡ ಮಕ್ಕಳ ಜೋಡಿ ನನಗೆ ರಗಡ್ ರಗಡ್ ಆಗೈತೆ. ಹೊತ್ತು ಹೊಂಟ್ರೆ ಕಾಳು ಹಾಕ್ಬೇಕ, ಮ್ಯಾಗರ ತೂ ತೂ ಮಳಿ. ಏನು ಮಾಡೋದು ಇಂಥ ಎಗಡ್ ಸುಳಿ ಮಕ್ಕಳು ನಮ್ಮ ಮಕ್ಕಳು ಹುಟ್ಟ್ಯಾವು. ಜನ್ಮ ಯಾರಿಗೂ ಹುಟ್ಟಬಾರ್ದಪ್ಪ. ಹೋಲಿ ಬಿಡಪ್ಪ. ಆ ಸುಳಿ ಮಕ್ಕಳು ನ್ಯಾಮ್ ತಗೊಂಡ್ ಕೂತ್ನಾಗ ಇದ್ದ ಹೊಲ ಎಲ್ಲ ಪಡ ಬೀಳ್ತಾವು. ಬಸವಣ್ಣವ್ರು ಹೇಳ್ಯಾರು, ಕಾಯಕವೇ ಕೈಲಾಸ ಅಂತೇಳಿ ಬಸವಣ್ಣ ಹೊಡ್ಕೊತ ಹೋಗುಣಂತ. ಹೋ ನಿಂದ್ರ ಹಾಕಾರ ಬೆಸ್ತಾರ ನಿಮ್ದೊಂದು ದೊಡ್ಡ ಇದು ಕಿರ್ಕಿರಿ ನಮ್ಮ ಸುತ್ತ. ನಡಿಯ ಹೋಗಂದ್ರೆ ಹೋಗಂಗಿಲ್ಲ, ಹಿಡಿಯಂದ್ರೆ ಹಿಡಿಯಂಗಿಲ್ಲ. ಸಾಲ ಸಾಕು ಸಾಕಾಯ್ತು ನಿಮ್ ಜೋಡಿ ಕುಡಿ. ಹಾ, ಬರಗಡೆ ಸಾಲಿಗೆ ಬರೀ ರಗಡಿ ಹಿಂಡಿತಿತ್ತೀರಿ ಹಿಂಡಿತಿತ್ತೀರಿ ಅವ್ರು. ಹಾ, ನಡ್ರಿ ಬ ನಡ್ರಿ ನಡ್ರಿ, ನನಗೂ ಸಾಕಾಯ್ತಿ, ಹೋಗು ನಿನ್ನ ಮನೆ ಕಡೆ. ಹಾ ಹಾ ಹರಿ ಹಾ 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 ಹೇಳ್ತೆ ಮುಂದ್ಕ ಹೋಗಲ್ಲಾಗ್ಯಾವಲ. ಹಾ ನಡಿ. ಹಾ ನಡ್ರಿ. ಒಪ್ಪ ದೊಡ್ಡದಾಮ್ ಕಲ್ಲು ತೋಯಪ್ಪ ಇದು, ಅದಕ್ಕ ನಿಂತಾವ ಯಪ್ಪ. ಇದು ಹಿಡ್ದಾಮ್ ಕಲ್ಲು ಐತಿ. ಎತ್ತಿನ ಮ್ಯಾಗ ನಾ ಬೇಲಾತನಿ ಪಾಪ ಬಸವಣ್ಣವರು. ಹಾ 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 ಭಗವಂತ ಮಲ್ಲಿಕಾರ್ಜುನ ಚಿಂಚಲಿ ಮಾಯಕ ಹುಚ್ಚಪಾಯಿ ಮತ್ತೆ ಭಗವಂತಂದ್ರ ಕಣ್ಣು ತೆರೆದ ಎತ್ತ ಕೊಳ ಹರ್ಕೊಂಡ್ ಮನೆಗೆ ಹೋಗಿ ಇದ್ರ ಮುಂದಿನ ದಾರಿ ನೋಡ್ಬೇಕಣ. ಶಿವ ಶಿವ ಶಿವ.
ಬೇಕಾದಂಗಿನ ಗಂಡು ಮಕ್ಕಳು ಹೆಣ್ಣು ಮಕ್ಕಳು ಹೊಳೆಯಾಗಳು ಬೇಕಾದಟ್ಟು ಹಾಕೊಳ್ಳ ಬಂಗಾರ. ಬಡತನ ಇಲ್ಲಿನ ಇವತ್ತಿಗೆ ಬಡತನ ಹಿಂಗ್ತ ಯಾರ ಕಣ್ಣಿಗೆ ಬೀಳದಂಗ ಒಯ್ಬೇಕು ನಮ್ಮ ಮನೆಗೆ ಮಕ್ಕಳಿಗೆ ಕೊಡ್ಬೇಕು.
ನಡುಬೂರಾಗ ಕಡದರ ಕಡಲಿ ತರ್ತುನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರಂಜಿಕಿ ನನಗಿಲ್ಲ. ನಮ್ಮಪ್ಪ ಈ ಕಡೆ ಬರ್ತಾನೆ ಮನಿಗೆ, ಅವ್ನು ಗಳೆ ಬಿಟ್ಟ. ನಮ್ಮಪ್ಪ ಹತ್ರ ಒಟ್ಟ ಬುದ್ಧಿಲ್ಲಪ್ಪ ಇವಂಗ. ಅಲ್ಲ, ಅಲ್ಲಿ ಹೊಲ್ದಾಗ ಕಂಡಾಪಟ್ಟಿ ಗಳೆ ಹೊಡೆದೈತಿ, ಅವ್ನು ನಾಳೆ ಕಾಲ್ ಹಾಕುತ್ತೆ ಅವನ ಹೇಳ್ಯಾನ. ಈ ಗೊಳೆ ಬಿಟ್ಟ ಆ ಕಡೆ ತಿರ್ಗಾಡ್ದ ಹೊಂಟಾನ, ಎಲ್ಲಿ ಹೊಂಟಾನು ಇವಂಗೆ ದಾಡಿಪ್ಪ. ಇವನು ವಾರಿಗೆ ಮುದುಕರು ಬೆಳತಾನ ನೀರ್ ಹಾಸ್ತಾರ, ಗಳೆ ಹೊಡಿತಾರ, ಒಟ್ಟ ಕಟ್ಟಿ ಕೂತ್ರ ಕುಂದ್ರಪ್ಪ. ಆ ಮಾನ್ಯ ಇವ್ರ ಮುದುಕ ನೋಡ, ಆ ಸಾವು ದಿನ ಒಂದ ದಿನ ಕೆಲಸ ಬಿಟ್ಟನವ. ಆ ಮುದುಕನ ಕತೆ ದುಡ್ಲಾಕ ಇವ್ನಿಗೆ ಬ್ಯಾನಿಪ್ಪ ಇವಾಗ. ಇವನು ಅಲ್ಲೇ ವಿಚಾರ ಮಾಡ್ತೀನಿ ಇವನು. ಏ ಏ ಮರಯ, ಅಲ್ಪ ಗಳೆ ಕೋಲಾರ್ದು ಬಂದೆ ಆಗಿ ಹೊಡೆದ ಇಟ್ಟು ಬಂದೆ ಅದನ್ನ.
ನಡಿ ಒಲ್ಲೆ, ನಡಿ ಮನೆಗೆ
ಅಲ್ಲ,
ನಡಿ.
ನಾಳೆ ನಾಳೆ ಕಾಲ್ ಹಾಕೋದ್ ನೀನ ಹೇಳಿ ಹಿಂಗ್ ತಿರ್ಗಾಡ್ ಹೊಂಟಿರಿ, ಎಲ್ಲಿ ಹೊಂಟಿ?
ಇಲ್ಲಿ ನಡಿ ಒಲೆ, ಕಾಲ್ ಹಾಕೊಡತ್ ನಡಿ.
ಇವೇನಪ್ಪ ಏನ ಮಾಣಿಕ ಏನ್ ಸೀತಾಪಕಾಯ?
ನಡಿ ಒಲ್ಲೆ,
ನಮ್ಮ ಅಪ್ಪ ಮಂಗೆ ಮಂಗೆ ನೋಡು, ಗಿಡ ಗಿಡ ಜಿಕ್ಕೋತ್ರಿ ಹಣ್ಣು ಅಲ್ಲಿ ಬೆಳೆ ಬಿಡಲ್ಲ ಹಣ್ಣು ಹೋಗಿ.
ಸಾಕ್ ಸಾಕೈತ್ ನಡಿ ನಡಿ.
ಏ ಒಂದ್ ತಂದೆ ತಾರಪ್ಪ ತಿತ್ತನು
ಈ ನಡಿ ಒಲ್ಲೆ, ಮನೆಯದು ಅವನಿಗೆ ಏಟ್ ಸಾಕ್ ಸಾಕೈತೆ ಹುಡುಗ ಏನು.
ಆ ಏನಾರ ಕೊಟ್ರ ಕೊಳ್ಳ ಏನ್ ನೋಡ್ರ
ನಡಿ ನಡಿ ಒಲ್ಲೆ ಹೋಗುಣ.
ಒಂದ್ ಕೊಡು ಮರ ತಿತ್ತನು.
ಏ ಬಾರ ಸರಿ
ಏ ಅಲ್ಲೇ ನಾನೇ ತಿನ್ನವ, ಇಲ್ಲೇ ನಾನೇ ತಿನ್ನವ, ಕೊಡ ಒಂದ ಒಂದ್
ಇರ್ಲಿ ತಿನ್ನೋದಾಲ ಬಾರ ಒಲಿಯದ ಬಾರ ಸೊಳ್ಳೆ ಮಗನ ನಿನಗೆ ಗೊತ್ತತೆ.
ಮತ್ತೇನ ಏ ತಡ ಮರ ತಾಯಿಲೆ ಬಿಡ, ಒಂದ್ ತಿತ್ತನ ಒಂದ್ ಮರ.
ಏ ಬಾರ ಒಲಿಯ, ಏ ಬಾರ ಒಲಿಯ, ಏ ಬೇಡ ಹೋಲಿಯ.
ಏ ಬಿಡ ಮರ ಬಿಡ. ಎಲ್ಲಿ ಎಲ್ಲಿತ್ತದ
ಏ ಕರಗಾಲಿ ಗಡಿ ಸುಳ್ಳು ಮಗನ ಮನಿ ಹೋಗು ನಡಿ. ಇದು ನೋಡಿ ಹೋಗುದು ದಾರಿ ಯಾರ್ಯಾರ ಎತ್ತಿ ಗಡಿ ತೊಗೊಂಬಂದ್ರ ಹೊರಗಡೆ ಹೋಗತ್ತೆ.
ಎಲ್ಲಿತ್ತದ
ಏ ಹುಸುಳಿ ಮಗನ ಮನ್ಯಾಗ ಹೇಳ್ತಾನ ನೀ ಅಲ್ಲಿ ಒಟ್ಟ ನೀನು ಕಾಲಾಗ ಸಾಕಾಗೈತೆ.
ಯಪ್ಪ? ಇದನ್ನು ನೀ ಕೊಳ ಹಾಕ್ಪ, ಬಿಸಿಲು ಹತ್ಕೊಂಡು ಹಚ್ಕೊ ಹತ್ತೀನಿ.
ಬ್ಯಾಡ ಒಲಿ, ಇದು ಕೈ ಆಡ್ಕೊಂಡು ಹೋಗುದ ಅಲ್ಲ ಓ ಬ್ಯಾಡ ಓ.
ಯಪ್ಪ ಒಂದ್ ಎರಡು ಮಿನಿಟ್ ಕುಂದ್ರ ಬಾ ಇಲ್ಲಿ.
ಏ ಇಲ್ಲಿ ಮಂದಿ ಎಲ್ಲ ಅಡ್ಡಾಡ್ತಾರ ನಡಿ ಒಲ್ಲೆ. ಅಲ್ಲಿ ಮನಿಗೆ ಹೋಗುನು, ಮನಿಗೆ ಹೋಗಿ ಪೂಜೆ ಮಾಡಿ ಇಟ್ಟ ಸೊಲ್ಲಾಪುರಕ್ಕೆ ಹೋಗುಣ.
ಹ್ಞೂ ಹ್ಞೂ
ಆ ಪತ್ತಾರ ಭಾಳ ಪರಿಚಯ ನನಗ. ಪತ್ತಾರ ಮಗ ದೊಡ್ಡ ಅಂಗಡಿ ಇಟ್ಟಾನ, ಭಾಳ ಪರಿಚಯ, ಅಲ್ಲಿ ಹೋಗಿ ಕೊಡುನ.
ಹ್ಞೂ ಹ್ಞೂ ಬಾ ಇಲ್ಲೇ ಊರಾಡ ಬಂದಿದ್ದಾರ ಪತ್ತಾರ.
ಏ ಮಳ್ಳು ಸುಳಿ ಮಗನ ಊರಾಗ ಬ್ಯಾಡ ಒಲಿ, ಸಿಕ್ಕಗಳ ಹೊಯ್ಕೋತಾರ ಮೊದಲು ಬಂಗಾರ ಐತಿ. ಓ ನಿನಗೆ ಎಟ್ರ ಹೇಳಿ ಓ, ಎಟ್ರ ಹೇಳಿ ಓ.
ಹಿಂಗ
ಹ್ಞೂ ಇನ್ನು ಬಾ.
ಮತ್ತ ಯಾರ್ಯಾರು ತಗೊಳ್ದಪ್ಪ?
ಏ ನೀವು ನನಗೆ ಎಟ್ಟು ಹುಟ್ಟಿರಿ ಒಟ್ಟು ನಿಮಗ ಓಯಪ್ಪ ನಾಯ ಹಣಿಗೆ ಬಡ್ಕೊಂಡು ಹೊಂಟಿಲ್ಲ ಇದನ್ನ.
ನಮ್ಮ ಅಪ್ಪ ಏನ್ ಮಾಡ್ದನಪ್ಪ ಅವ? ನನಗೆ ಎಷ್ಟು ಮಂದಿ ಹುಟ್ಟಿರ್ಲಿ ಒಟ್ಟರಿಗೆ ಕೊಡ್ತಂತಾನವ. ಅಲ್ಪ ನಾವ್ ಆರು ಮಂದಿ, ಹೆಣ್ಣು ಮಕ್ಳು ಆರು ಮಂದಿ, ಡಜನ್ ಆತು. ನೀವು ಹಂದಿಗತೆ ಹಂಗ ಹೊಡಿದ ಮಾಡ್ಯ ನೀವು. ಮತ್ತು ಹನ್ನೆರಡು ಮಂದಿಗೆ ಇದು ಇದ್ಯಾಕೆ ಸಾಲ್ತದೆ? ಮನುಷ್ಯ ಒಂದು ಇಟ್ಟಿಟ್ಟು ಬರೋದಿಲ್ಲ ಇದು. ಹಂಗ್ರಿ ಮಾಡಿದನ ನಾ ಒಬ್ಬನ ಇಟ್ಕೋಬೇಕು ಇದನ್ನ. ಹೆಂಗ್ ಮಾಡ್ಕು ಮಾಡ್ತೀನಿ ಬರಬ್ಬರಿ ಮಾಡ್ತೀನಿ ಬರಬ್ಬರಿ.
ನಡಿ ಓ ಮಾರೇ ಹೂನು ಹೂನು ಯಪ್ಪ, ಎಷ್ಟು ಲೇಟ್ ಮಾಡೈತಿ, ನಡಿ ಪಾಟಕ್ಕೆ ಹೋಗುನು.
ಹೋಗೋಣ ಯಪ್ಪ, ಹೋಗೋಣ ಹೋಗೋಣ,
ಹ್ಞೂ ಏ ಸಲ ಹೇಳು ಒಮ್ಮ ಸುಳ್ಳಿ ಕಡ.
ನಡ್ರ ಬಿಡಂಗ್ರ. ಹೊಕ್ಕಾಣತ ಮಗ ಪಾದ ನೋಡ, ಒಟ್ರಿಗೆ ಮಾಡ ಅಂತ ಒಟ್ರಿಗೆ ಒಟ್ರಿಗೆ ಕೊಡಕ್ಕೆ ನಾನು ಮಾಡದಂತ ಮಾಡಿ ಹೊಕ್ಕಡ್ ಹೊಕ್ಕಡಿದ್ಲ ಕಳ್ಸೇ ಬಿಟ್ಟು ನೀವು. ಇದು ಒಟ್ಟು ಏನೈತ್ಲ ನನಗ ಏನ ನಾನು ಹಿಡಿಯವ ಯಾವ ಇನ್ ಮ್ಯಾಗ. ಜೂಮ್ ಚಾಲೆ ಜೂಮ್ ಚಾಲೆ ಹಮ್ ಜೂಮ್ ಚಾಲೆ ಜೂಮ್ ಚಾಲೆ ಹಮ್.
ಇವ್ರ ಇವನು ಕಲ್ಲ. ಏ ಹಂಗ್ಯಾಕಲೆ ಬಗಲಾಗ್ಯಾನ ಕುರುಗುರು ಆಗ್ಯಾವ ಏನ?
ಏಯ್ ಹುಡುಗರ್ದ ಒಬ್ರು ಕಳ್ದಿವಿ ಹುಚ್ಚುಳಿ ಮಗನ, ಹಿಂಗ್ ನಡೆದ್ರ ಅಂತಾರ.
ಏ ಕುರ ಆಗ್ಯಾವ ನಿನಗೆ ಎಲ್ಲೇ ಹತ್ರ ಗುಂಡಾಗಳು
ನಮ್ಮ ಮುತ್ಯಾನ ಕಾಲಿಲೆ ನಡಿಗೈತಿದ ನಂದ.
ಹಿಂಗ?
ಏ ಹುಚ್ಚುಳಿ ಮಗನ, ಅಬ್ರು ಕಳ್ದಿ ತುಡುಗ್ರದ ತುಡುಗ್ರ ಅಂದ್ರೆ ಹೆಂಗ್ರ ಬಂದೋಬಸ್ತ್ ಇರ್ಬೇಕ.
ಏ ಬಡಲೆ ನಿಮ್ಮ ಮುತ್ತೆ ನಿಮ್ಮ ಮುತ್ತೆ ನಿಮ್ಮ ಮಾಯಿ ಮಗಲ ಮಕ್ಕೋತಿದತ್ತ.
ನಿಮ್ಮ ಮುತ್ಯಾನ ಮತ್ತೊಬ್ಬಕಿ ಸೊಂಟ ಹೊಡ್ತದ ನಮ್ಮ ಮಗನ.
ಏ ನಮ್ಮ ಮುತ್ತೆ ಅಂತ ಕೇಳ್ತನ, ಇಲ್ಲಿ ಬೆಂಗಳೂರ್ದಾಗ ಬ್ಯಾಂಕ್ ಹೊಡೆದ್ ಮುಂಬೈದಾಗ ಹೋಗಿ ಕೂತಿದ. ಅಲ್ಲಿ ಮುಂಬೈದಾಗ ಗುಂಡಾಗಳೆಲ್ಲ ನಮ್ಮ ಮುತ್ಯ ಸನ್ಮಾನ ಮಾಡ್ಬಿಟ್ಟಾರ.
ಹುಚ್ಚುಳಿ ಮಗನ, ನಮ್ಮ ಮುತ್ಯಾನ ಸುದ್ದಿ ಕೇಳಿದ್ರೆ ಹಾಟ ಸತ್ವಾದಿ. ನಮ್ಮ ಮುತ್ಯ ಏನ್ ಮಾಡಿದ ಗೊತ್ತನ?
ಏನ್ ಮಾಡಿದ
ಐದ್ನೂರ ಎಪ್ಪತ್ತೈದು ವರ್ಷದಿಂದ ಹಿಂದಿನ ಅಚ್ಚಿ ಕಡೆದ ಮುದುಕ ದಿಲ್ಯಾಗ ದಿಲ್ಯಾಗ ಬ್ಯಾಂಕ್ ಹೊಡೆದಕ್ಕೆ ಅಂತ ಇದ್ರಾಗ ಸನ್ಮಾನ ಮಾಡ್ಕೊಂಡಾನ ರಷ್ಯಾದಾಗ. ಅಂಡರ್ ವರ್ಲ್ಡ್ ಭೂಗತ ಜಗತ್ತಿನ ದೊರೆಗಳೆಲ್ಲ ಬಂದಕ್ಕೆ ಅವ್ನು ಸನ್ಮಾನ ಮಾಡಿದ್ರ. ಸನ್ಮಾನ ಮಾಡಿ ವಿಮಾನದಾಗ ಕುಂಡ್ರಿಸಿ ಕಳಿಸ್ಯಾರ ನಮ್ಮ ಮುತ್ಯಾನ.
ಏನ್ ಮಾಡಿದ್ರು ನಮ್ಮ ಮುತ್ಯನ ಹಿಂದ ನಿಮ್ಮ ಮುತ್ಯಾಗಳ?
ಬರೇ ತಮ್ಮ ಮುತ್ಯಂದ ಹೋತ ನೋಡ್ ಮಗ.
ಏ ಮತ್ ನಮ್ಮ ಮುತ್ಯಂದ ನಮ್ಮ ಮುತ್ಯಂದ ಹೇಳಕ ನಿಮ್ಮ ಮುತ್ಯಂದ ಹೇಳೇನ? ನಮ್ಮ ಮುತ್ಯಂದ ಆಗಿದ್ದ ಘಟನೆ ಐತಿ ನಾ ಹೇಳವ.
ಹಿಂಗ್ ನಡಿ, ಹಿಂಗ್ ಹಿಂಗ.
ಹಿಂಗ
ಏ ಹಂಗ್ಯಾಕ ಸೈಕಲ್ ಮಾಡ ಹಿಂಗ ಹಿಂಗ ಹಿಡಿ ಕೈ ಹಿಂಗ.
ಏ
ಊರೇ ಹೋರಾಡಲಿ, ಊರೇ ಹೊಯ್ಕೊಳ್ಳಲಿ, ಸಿಕ್ಕೈತಿ ನನಗ ಬಂಗಾರ ಗಿಂಡಿ, ಇನ್ ಮ್ಯಾಗ ತೋರಿಸ್ತೀನ ನನ್ನ ತಿಂಡಿ. ಆಹಾ ಆಹಾ ಓ ಏ ಆಹಾ.
ಏನೋ ಏನ್ ಹಾಡ್ಲಾತನವ?
ಈ ಕೈಯಾಗ ಏನೈತ್ಲಿ ಅವಂಗ?
ಏ ಮಿಂಚಲಾದದ.
ಏ ಹಿಂಗ ನಡಿದ ಕಲಿ ನೀ ಮೊದಲ.
ಏ ಬಿಡದ್ರ ಕೈಯ.
ಏ
ಏ ಏ ಕೈ ಹಿಂಗ್ ಹಿಡಿ.
ಇಡಿ. ಏ ಬಿಡದ್ರ ಇಲ್ಲಿ ಸ್ಟ್ರೈಲ್ದಾಗ ಬಂದ ನೋಡ.
ಏ ಏನತ್ತದ ಏನತ್ತದ?
ಇವು ನೀರ್ದಾವ್ರಿ, ಪೂಜೆ ನೀರ್ದಾವ್ರಿ, ಪೂಜೆದ್ ನೀರ್ದಾವ್ರಿ.
ಹಾ ಈ ಪೂಜೆ ನೀರಡಿಸಿ ನನಗ.
ಇವು ಅಮಾಸಿದು ದೇವ್ರಿಗೆ ಪೂಜೆ ನೀರ್ದಾವ್ರಿ, ಇವು ಅಮಾಸಿ ಪೂಜೆ ಮಾಡಕ್
ಏ
ಏ ಮರ ನಾವು ಎಲ್ಲ ತಿರುಗಿ ತಿರುಗಿ ನೀರಡಿಕೆ ಆಗೈತಿ ಇಲ್ಲಿ ನೀರ್ದ.
ಏ
ಏ ಪೂಜೆದ್ ನೀರ್ದಾವ್ರಿ.
ಏ ಮರ ನೀರ ನನಗ ನೀರ್ ಬೇಕಾಗಿದ್, ನೀರಡಿಕೆ ಆಗೈತಿ ನಮ್ಮ.
ಏ ದೇವ್ರಿಗೆ ದೇವ್ರಿಗೆ ಪೂಜೆ.
ಕಲ್ಲು ತಗೊಂಡ್ ಜಜ್ಜುನ್ ಕಪ್ನಿ.
ಏ ಬ್ಯಾಡ ಬ್ಯಾಡ್ರಿ, ಈ ತೋರ್ ತೋರಿ, ಈ ತೋರ್ ತೋರಿ, ತೋರಿ ತೋರ್ ತೋರಿ.
ಹಾ ಕೊಡ.
ಹೆಂಗ ನೀನು
ಏ ಇವ್ ಮಂದಿ ಮುಂದೆ ಹೇಳ್ತಾನೆ, ಹೆಂಗ್ ಮಾಡೋಣ?
ಮನೆ ಮುಂದೆ ಹೇಳ್ತೇನೆ.
ಏ ಮತ್ ನಾ ಹೇಳೋ ಮಂದಿ ಮುಂದ ನಾನು ಕೊಡ್ರಿ ಮತ್ತ ಅದನ್ನ.
ಏ ನೀನ್ ಹೇಳ್ತಾನಂದ್ರ ನಿಮ್ ಕೊಂದ ಬಡ್ದೇವ್ ನಾವೀಗ.
ಯಪ್ಪ ಕೊಡೋದೇ ಬ್ಯಾಡ್ರಿ, ನೀವ ತಗೊಂಬಿಡ್ರಿ, ನೀವ ತಗೊಂಬಿಡ್ರಿ, ನಾನು ಬಿಟ್ಟು ಬಿಡ್ರಿ.
ಏ ಹೇಳ್ತಿರ್ಬೇಕು ಇವ.
ಏ ಮತ್ ಹೇಳ್ತಾನಪ್ಪ ಹಂಗ್ಯಾಂಗ.
ಇಲ್ಲ ಇಲ್ರಿ, ಇಲ್ಲ ಇಲ್ರಿ, ಹೇಳುದಿಲ್ರಿ.
ಹ್ಮ್
ಇಡ್ ತಳಗಿಡ.
ನಾ ಹೇಳುದಿಲ್ರಿ, ನಾ ಹೇಳುದಿಲ್ರಿ, ನಾ ಹೇಳುದಿಲ್ರಿ, ನಾ ಹೇಳುದಿಲ್ರಿ, ಬಿಡ್ರಿ
ಎತ್ತ ಮ್ಯಾಕ. ಏ
ಏ ಇಲ್ಲಿ ಬಿಡ, ಅಲ್ಲಿ ಮ್ಯಾಲ ಹೋಗಿನ ಬಾ.
ಬಿಡ್ರಿ. ನಾ ಯಾರಿಗೆ ಹೇಳುದಿಲ್ರಿ, ನಾ ಯಾರಿಗೆ ಹೇಳುದಿಲ್ರಿ, ನಾ ಯಾರಿಗೆ ಹೇಳುದಿಲ್ರಿ.
ಏ
ನನ್ ಬಿಡ್ರಿ
ಸಾಮಾನ ಎಲ್ಲ ಬಿಟ್ಟು ಬಂದೆವು, ಹಿಂಗ ಎತ್ತಿ ಬಿಡು ಮ್ಯಾಗ.
ಬಿಡ್ರಿ ಬಿಡ್ರಿ.
ಹಿಡಿ ಹಿಡಿ ಬಾಕಿ.
ಬಿಡ್ಬೋಡು ನಡಲ್ಲ ಸತ್ತ ಬರ್ತಾನ. ಏ ಹೋತದ.
ಈ ದಿನ ಮುಂಬೈಗೆ ಹೋಗಿ ಮಾರುನ. ಮುಂಬೈದಾಗ ದೊಡ್ಡ ಕಿಮ್ಮತ್ತ
ಏ ಇದ್ ಎಲ್ಲಿ ಬೇಕಾದಲ್ಲಿ ತಿಪ್ಪ್ಯಾಗ ಬಿದ್ರು ಇದ್ರ ಕಿಮ್ಮತ್ ಇದ್ರ ಜೋಡಿನ ಐತೆ.
ಇದು ಬಂಗಾರ. ಭೂಮ್ಯಾಗ ಸಿಕ್ಕಿದ್ದ ಎಲ್ಲರಿಗಿಂತ ಹೆಚ್ಚು ಕಿಮ್ಮತ್ತ.
ಏ ಅವಾಗಿನ ಹಿಂದಕಿನ ಕಾಲದಾಗಿನ ಬಂಗಾರ ಇರ್ತೀವು.
ಏಸ್ ವರ್ಷಿನ ಹಿಂದಿಂದ ಐತಿ ಇವನ ಇದ ನೋಡಿ ಹಂಗ ಹೊಳಿತೈತಿ.
ಆ ಏನು ಬಂಗಾರ, ಏನು ಸುದ್ದಿ ಇದು ಬಂಗಾರ ಯಾವಾಗ ಸಿಕ್ಕೈತೈತ್ ಮಾಡೀನಿ.
ನಮ್ಗೆ ಉದ್ಧಾರ ಆಗಾಕೊಲೇ.
ಹೇ ಮುಂಜಾನೆ ಅದಗಳ ನಾನು ಮೋತಿ ನೋಡಿಲ್ಲ, ಅದಕ್ ಸಿಕ್ಕೈತಿ.
ಹ ಹೇ ಮಳ್ಳಾಳ ಮಳ್ಳ ಆ ಮಾನಿ ಬಳ್ಳಾರಿ ಆಚೆ ಕಡೆ ಅಲ್ಲಿ.
ಹಾ ಹಾ ಅಲ್ಲಿ.
ಹಾ ಅಲ್ಲಿ ಹೋಗಿದ್ದೇವಲ್ಲ, ಮತ್ತ ಅಲ್ಲಿ ಮಕ್ಕೊಂದ್ಕೆಂದ ಮುಂಜಾನೆ ಎದ್ದುಗಳು ಯಾರಿದ್ದೇವು ದಿಕ್ಕು ಇಬ್ಬರೇ ಇದ್ದೆವು.
ಹಾ ಹಾ
ನಿನ್ನ ಮೋತಿನ ನೋಡಿ ನಾನು. ಆ ಬ್ಯಾಂಕ್ ಹೊಡ್ಯಾಕ ಹೋದ ರಾತ್ರಿ ಹೆಂಗ್ ಮಾಡಿದ ಕೆರು ಹೆಂಗ್ ನಾನು ಮಾರಿ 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 ಮಾರನೇ ಕೆತ್ತಿತ್ ನಂದು ಹಂಗ ಬಡ್ದ.
ಹಾ ಏ ನನಕಿನ ಮೊದಲು ಯಾರ್ದಾರ ನೋಡಿರ್ಬೇಕಲ್ಲ, ಕನಸು ಬಿದ್ದಿರ್ಬೇಕು ನಿನಗ. ನಾನು ಮೋತಿ ನೋಡಿದ್ರೆ ಎಂದೂ ನುಕ್ಸಾನ್ ಇಲ್ಲ.
ಮುದ್ಕಿ ಹೋಗ್ಲಿ ಬಿಡು.
ಹಾ
ಈಗ ಒಂದ್ ಕೆಲಸ ಮಾಡು, ನಾವು ಹೊಟ್ಟೆ ಹಸಿದು ಹುಯ್ಕೊಳಕತ್ತೈತೆ.
ಏನ್ ಮಾಡ್ತೀನಿ ನೀನು? ಹಾ
ಪಟ್ನ ಹೋಗಿ ನೀ ಊರಾಗ ಹೋಗಿ ಏನ್ರ ಕಟ್ಕೊಂಬ ತಿಲ್ಲಾಕ. ಇಲ್ಲಿ ತಿಂದು ಗಟ್ಟಿ ಅದೇವ್ ತಿಳ್ಕೊನಿ. ಪ್ಯಾಟಿ ತಕ ಒಟ್ಟು ರೈಟ್ ಹೊಡ್ದ ಹೊಡ್ದ ಬಸ್ಸಿಗೆ ಎತ್ತಿ ಹೋಗುದು ಬೇಡ.
ಏನ್ ತಗೊಂಡಿದ್ದೀನಿ?
ಇದು ನಾತ್ ಬರೋದು ಗಮ್ಮ ಗಮ್ಮ ನೋಡುಲೇ ಹಂಗ ನಾತ್ರ ನಾರ್ಲಾಗತೈತೆ, ದುರ್ಗಂಧ ಹಿಡಿದು ಬರ್ತದ ನಾತ.
ಅದು ಮುಸ್ಕ್ಯಾಗ ಮುಸ್ಕೊಂಡಂಗ ಆಗೈತೆ.
ಏ ಇಲ್ಲ ಗಮ ಗಮ ನಾರ್ಲ. ಈಗ ಮಾತು ಬೇಡಪ್ಪ, ಪಟ್ನ ಹೋಗಿ ನೀನು.
ಹ್ಮ್
ಈಗ ನಾ ಇದನ್ನ ನೋಡ್ಕೋತೀನಿ.
ಏನ್ ತರ್ಲಿ?
ಹಾ ಒಟ್ಟು ಏನ್ರ ನೀವು ಹೊಟ್ಟೆ ತುಂಬ ಅಲ್ಲೇ ತಿನ್ನ, ತಿಂದ್ಕಿಂದ ನನಗೆ ತುಂಬ.
ಹಾ ಹಿಂಗ
ಹಾ ತುಂಬ, ನಾ ಇಲ್ಲೇ ಇದನ್ನ ನೋಡ್ಕೊತ ಕೂತಿರ್ತಾನ.
ಹಾ ಈಗಿಲ್ಲ ಹಂಗ್ಯಾಂಗ ಇದು ಕಂಡಾಪಟ್ಟಿ ಎಂತದ ಹಂಗ ಮತ್ತ ನಿಮ್ ಬೆಟ್ಟಿ ಗಿಟ್ಟು ಓಡಿ ಹೋದೆ ಮತ್ತ ನಾನು ಎಲ್ಲ ತಗೊಂಡ್ ಮತ್ತ ನೀನ
ಯಾಕಡೆ ಬಂದಿಲ್ಲ ನಿಮ್ಮ ಅದೆಲ್ಲ ಪರುಡಿಗತೆ. ಏ ಎಲ್ಲಿ ಹೋಗುದು, ಇಲ್ಲೇ ಕೂತಿರ್ತಾನ.
ಹಿಂಗ ಆಯ್ತು ತಗೋ.
ಪಟ್ನ ಬಾ, ಕೂತ್ ಕೂತ್ ಹೋಗ.
ಏನೇನೈತಿ ಏನೇನೈತಿ ಅಂಗಡ್ಯಾಗ?
ಏನೇನ್ ಬೇಕನ್ನಕ್ ಏನಿದೇನು ಹೋಟೆಲ್ ಮಾಡೇನ ಎಲ್ಲ ಮುಂದೆ ಐತ್ಲ ಕಣ್ ಮುಂದೆ, ಏನ್ ಬೇಕು ತಗೋಲ್ಲ.
ಈಗ ಅವ್ಯಾಡು ಕೊಡು, ಇವ್ಯಾಡು ಕೊಡ, ಇವ್ಯಾಡು ಇವ್ಯಾಡ ಇವ್ಯಾಡು ಒಟ್ಟು ಪಟ ಪಟ ಕೊಡ, ಭಾಳ ಅವಸರ ಐತಿ ನಂದ.
ತಗೋ, ಎಲ್ಲಿ ಹೋಗೋರ್ಗತ್ತೆ ಏಟ ಅವಸರ ಮಾಡತ್ತಿಲ್ಲ, ತಗೋ ಹಿಡಿ.
ತಗೋ ರೊಕ್ಕ ತಗೋ ಗುರುನ. ಅಯ್ಯೋ ಮೊಣಗಡೆ ಸಿಕ್ತಳ, ಐವತ್ತು ಲಕ್ಷ ರೂಪಾಯಿ ಮಾಲ್ ಐತಿ ಅದ. ನಾವಾಗ ಕೊಟ್ರ ಐವತ್ತು ಲಕ್ಷ. ಎರಡು ಪಾಲಾದ್ರ ಐವತ್ತರಾಗ ಇಪ್ಪತ್ತು ಇಪ್ಪತ್ತೈದು ಐದು ಬರ್ತೈತಿ. ಒಬ್ಬಕ್ಕೆ ಬರ್ಬೇಕಂದ್ರೆ ಹ್ಯಾಂಗ ಮಾಡ್ಬೇಕು? ಹಾ ಬರಬ್ಬರಿ ಹೊಳಿತ್ ನೋಡ ಐಡಿಯಾ, ಚಪ್ಪನಿ ಮಾಡೋಣ.
ಏನು ಬೇಕಾಗಿತ್ತು ರೀ?
ಇದು ರೀ ಫುಲ್ ಸ್ಟ್ರಾಂಗ್ ಹುಳ ಸಾಯ ಅಂತದ, ಫುಲ್ ಕಡಕ್ ಎಣ್ಣೆ ಬೇಕ್ರಿ. ಯಾವ್ದೈತ್ರಿ ಅಂತದ?
ಯಾವ ಬೆಳೆಗೆ ಬೇಕಾಗಿತ್ತು ಹೊಡ್ಯಾಕ?
ಅದ್ ತೊಗರಿಗ್ರಿ.
ರಾಯ್ಪರ್ ಅಂತೇಳಿ ಬರ್ತೈತಿ, ಇಮಾಮೆಕ್ಟಿನ್ ಬೆಂಜೋಯೇಟ್, ಅದನ್ನ ಹೊಡಿ ತೊಗರಿ ಚಲೋ ಬರ್ತೈತಿ.
ತೊಗರಿ ಹಂಗ ಯಾಕೆ ಬರಲ್ಲ ಯಾಕ್ರಿ? ಮೊದಲು ಹುಳ ಮಾತ್ರ ಸಾಯ್ಬೇಕ್ರಿ.
ಒಟ್ಟು ನಿನಗೆ ಹುಳ ಸಾಯ್ಬೇಕು, ಬೆಳೆ ಚಲೋ ಬರ್ಬೇಕಿಲ್ಲ.
ಆ ಬೆಳಿ ಬೆಂಕಿ ಹತ್ರಿ, ಹುಳ ಸತ್ತಂದ್ರ ತಾನ ಬೆಳಿ ಚಲೋನ ಬರ್ತೈತ್ರಿ ಅದ.
ಎಣ್ಣೆ ಹಾಕಿ ಕಲಸ್ತಾ ಕಲಿಸಿ ತಿನ್ನಿಸಿಬಿಟ್ರೆ ಒಟ್ಟು ನನಗಾಕತ್ತಿದ್. ಎಣ್ಣೆ ಸ್ಟ್ರಾಂಗ್ ಇದ್ದಿರ್ಬೇಕಾ ಇದು? ಭಾಳ ಹೇಳ್ಯಾನ ಅವನು. ಇವ್ನು ಅವ್ನು ಏನು ಬರ್ಸೋದು? ಹಲ್ಲಿಲೇರ ತೆಗಿಲ್ಲ. ಏ ಹಲ್ಲಿಲೆ ತೆಗೆದ್ರೆ ನಾ ಸಾಯ್ತೇನೆ, ಅವಂಗ ಲಾಭ ಆಕತಿ. ಬ್ಯಾಡಗಪ್ಪ, ನೀ ಟ್ರೈ ಮಾಡೋಣ ಹಿಂಗ. ಕೊಡ್ದು ನೋಡಿ ಮನಗಂಡ ಹೆಂಗಾರೆ ಮಾಡಿ ಇದನ್ನ ಒಟ್ಟು ತಿನ್ನಿಸಿದ್ರ ಆ ಒಟ್ಟು ಬಂಗಾರ ನನಗ. ಹ ಮನಗಂಡ ಹತ್ತಗಪ್ಪ ನೀ ಎಲ್ಲಿ ಹೋದ ಕೂತಾನವ?
ಏನು ಮಾಡತ್ತೀರಿ ಇದು ಹುಚ್ಚಿ? ದೌಡ್ ಬರ್ಬೇಕಿಲ್ಲ, ತಾಸಾತಪ್ಪ ಹೋಗಿ. ಎರಡೂವರೆ ಮೂರು ಕಿಲೋ ತಕ ಹಾಕತ್ತಿದ್ರೆ ಫುಲ್ ತುಂಬೈತಿ. ನಾವೇ ಕೊಟ್ಟರು ಒಂದು ಐವತ್ತು ಲಕ್ಷ ಬರ್ತೈತಿ. ಖರೀ ಐವತ್ತು ಲಕ್ಷ ಬಂದ್ರೆ ಇಪ್ಪತ್ತೈದೇ ಲಕ್ಷ ಆತು ನನಗೆ. ಏನು ಭಾಳ ರೊಕ್ಕ ಆಗಲಿಲ್ಲ ಇದು. ಐವತ್ತು ಲಕ್ಷ ಆಗ್ಬೇಕೈತಿ ಒಬ್ಬೊಬ್ರಿಗೆ. ಐವತ್ತು ಲಕ್ಷ ಆಗ್ಬೇಕ. ಹ್ಞೂ ಬಾರುಲಿ, ಏನು ಬಾತದೀ?
ಈ ಪಾನಿಗಪ್ಪ ಅಲ್ಲಿ ಹೋಗ್ತಿರ್ಬೇಕಲ್ಲ. ಏ ಅಪ್ಪ, ಏನು ಓಡಿನ ಓಣಿನ ಅಲ್ಲಿದ ಭಾಳ ಓಡಿನಿ.
ಹಾಂ, ಅಲ್ಲಿ ಯಾರಿಗೆ ಸುದ್ದಿ ಆಗಿರ್ಲಿಲ್ಲ?
ಏ ಅಲ್ಯಾಕ ಸುದ್ದಿ ಆಕೈತಿ, ನಾ ಹೇಳಿಲ್ಲ
ಹ್ಞೂ ಹ್ಞೂ ಅದಾತನ
ಹಂಗ ನೋಡಿ ಒಟ್ಟು ತಂದನ.
ಎಲ್ಲ ತೊಗೊಂಬಂದ್ಯಾ? ಇಬ್ರು ಕುಡಿದನ್ ತಿನ್ನೋನು, ತಿಂದ್ಕೊಂಡ್ ಹೋಗೋಣತ್ತ.
ಏ ವಾಲ್ಪ, ನಾ ತಿಂದು ಬಂದನ ಅಲ್ಲಿ.
ಅಲ್ಲಿ ತಿಂದ್ ಬಂದೆ ಎನ್ನಿ
ಏ ಸಾಕನ ಮಾಡ ತಿನ್ನಿ ಅಲ್ಲಿ.
ಹಿಂಗ?
ಇವ್ರ ರಗಡ ಕಾವಲ್ಲ ನನಗ.
ಏ ರಗಡಕ್ಕವಳ ಮತ್ತೆ ತಿನ್ನೋನ್ಲ.
ಹಾ
ಇದನ್ನ ತಗೊಂಡ್ ಹೋಗಿ ಮಾರ್ಕೊಂಬಂದೈತ್ರಿ ನೀ.
ಏ ರಗಡ ತಿನ್ನೋಣ,
ಏನು ಬರೀ ದಾಬಾದ ಊಟನೇ ಏನ?
ಇಂಥದ್ರೊಳಗೆ ಬಿದ್ದು ಉಳ್ಳಾಡಿ ಬಿಡೋಣ.
ಹ್ಞೂ
ಡಾಬಾದ ಊಟ ಏನು ತಿಂದಿ ಏನು ಬಿಟ್ಟಿ?
ಹ್ಞೂ ಇದನ್ನ ಹಿಡ್ಕೊ ಇಲ್ಲಿ. ಹಾಂ, ಅಟ್ಟ ಹಿಡ್ಕೊ. ನಾ ಒಂದಿಟ ಒಂದೇ ಹೋಗಿ ಬರ್ತೇನೆ. ಹಾಂ, ನಾ ನಾ ಒಂದೇ ಹೋಗ್ತೀನಿ, ಇದನ್ನೊಂದು ಹಿಡ್ಕೊ.
ಹಾ ಹಾ ಹೋಯ್. ಹಾ
ನಾ ಒಂದೇ ಹೋಗಿ ಬರ್ತೀನಿ, ಇಲ್ಲೇ ಕುಂದ್ರಲಿ. ಯಾಕಡೆ ವಾದಿ ಮತ್ತೆ ತೊಗೊಂಡು ಓಡಿ ಹೋದಿಗಿಂತ.
ಹಾ ಏ ಹಂಗ್ಯಾಂಗೋ.
ದೇವರೇ ನೀನೆ ಬಾ.